I P L ನ ಪ್ರತಿ ಪಂದ್ಯಗಳ ಹೈಲೈಟ್ಸ್, ಇನ್ಸೈಟ್ಸ್, ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತ I P L dugout ಗೆ ಸ್ವಾಗತ. ನಿರ್ಣಾಯಕ ಪಂದ್ಯ ಆಗಿತ್ತು Chennai ನ ಎಂ ಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದಂತಹ ನಲವತ್ತೊಂಬತ್ತನೇ ಪಂದ್ಯ, P B K S versus ಇನ್ನೊಂದು ಕಡೆ ಸಿ ಎಸ್ ಕೆ. ಇಲ್ಲಿ ಪಿ ಬಿ ಕೆ ಎಸ್ಗೂ ಕೂಡ ಅಂದ್ರೆ ಪಂಜಾಬ್ ಕಿಂಗ್ಸ್ಗೂ ಕೂಡ ನಿರ್ಣಾಯಕ ಪಂದ್ಯ ಯಾಕಾಗಿತ್ತು ಅಂದ್ರೆ ಟಾಪ್ ಫೋರ್ ಒಳಗೆ ಎಂಟ್ರಿ ಕೊಡೋದಿಕ್ಕೆ. ಮೊನ್ನೆಯ ಪಂದ್ಯದಲ್ಲಿ ಅವರು ಕೆ ಕೆ ಆರ್ ವಿರುದ್ಧ ಮಳೆಯಿಂದಾಗಿ ಸ್ಥಗಿತ ಆಗಿ ಪಂದ್ಯ ಒಂದೊಂದು ಪಾಯಿಂಟ್ ಅನ್ನ ತಗೊಂಡಿದ್ರು. ಈ ಪಂದ್ಯ ಅವರಿಗೂ ಕ್ರೂಷಿಯಲ್ ಆಗಿತ್ತು. ಮತ್ತೊಂದು ಕಡೆ ಎಲ್ಲಾದ್ರೂ ಕ್ವಾಲಿಫೈ ಆಗೋದಕ್ಕೆ ಒಂದು ಚಾನ್ಸ್ ಇದೆಯಾ ಅಂತ ಸಿ ಎಸ್ ಕೆ ಕಾಯ್ತಾ ಇತ್ತು. ಅಂತ ಚಾನ್ಸಸ್ ಅನ್ನ ಕಳ್ಕೊಂಡಿದೀವಿ ಅಂತ ಧೋನಿ ಅವ್ರಿಗೆ ಮೊನ್ನೆನೆ ಅನ್ಸಿದ್ರು ಕೂಡ ಫ್ಯಾನ್ಸ್ಗೆಲ್ಲ ಅನ್ಸಿತ್ತು ಇದೊಂದು ಪಂದ್ಯ ಗೆದ್ರೆ ಒಂಚೂರು ಕಮ್ ಬ್ಯಾಕ್ ಮಾಡ್ಬೋದೇನೋ, mi ತರ ಇಲ್ಲ rcb ಕಳೆದ ಸೀಸನ್ ಮಾಡಿದ ಕಮ್ ಬ್ಯಾಕ್ ತರ ಮಾಡ್ಬೋದೇನೋ ಅಂತ ಹೇಳಿ ನಿರೀಕ್ಷೆಗಳಿತ್ತು. ಆದ್ರೆ ಆ ಎಲ್ಲ ನಿರೀಕ್ಷೆಗಳನ್ನ ಹುಸಿ ಮಾಡಿದ ಪಂದ್ಯ. ಈ ಪಂದ್ಯ ಸೋತಿದ್ದಕ್ಕೆ, ಸಿ ಎಸ್ ಕೆ ಸೋತಿದ್ದಕ್ಕೆ rcb ಫ್ಯಾನ್ಸ್ಗೂ ಬೇಜಾರಾಗಿದೆ. Shreyas iyyer ಬಗ್ಗೆ ಫ್ಯಾನ್ಸ್ ಒಂದಷ್ಟು ವಿಷಯಗಳನ್ನ ಮಾತಾಡ್ತಾ ಇದ್ರೆ, ಜೊತೆಗೆ chahal ಸೆಲೆಬ್ರೇಷನ್ ಸಖತ್ತಾಗಿತ್ತು. ಇದೆಲ್ಲವನ್ನು ಕೂಡ ಹೇಳ್ತೀನಿ. ಅದು ಎಡವಟ್ಟಾಗಿದ್ದಲ್ಲಿ ಆ ವಿಚಾರ ಕೂಡ ಹೇಳ್ತೀನಿ ಈ ಪಂದ್ಯದಲ್ಲಿ. ಆಮೇಲೆ ಬಹಳ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇರೋ ಸುದ್ದಿಗಳು ಕೂಡ ಹೇಳ್ತೀನಿ. ಮ್ಯಾಚ್ ಸಮರಿನ ಮೊದಲಿಗೆ ನೋಡೋದಾದ್ರೆ, ಬ್ಯಾಟಿಂಗ್ ಗೆ ಇಳಿದಿದ್ದು Chennai ಸೂಪರ್ ಕಿಂಗ್ಸ್. ಮೊದಲೇ ಯಾವ ಪಂದ್ಯದಲ್ಲೂ ಕೂಡ ಪ್ಲೇಯಿಂಗ್ ಲೆವೆನ್ ಸೆಟ್ ಆದಾಗೆ ಕಾಣ್ಲಿಲ್ಲ. ಇಲ್ಲೂ ಕೂಡ ಅದೇ ಆಗಿತ್ತು. ಒಂಥರ ಏನು ಪ್ಲೇಯಿಂಗ್ ಲೆವೆನ್ ಸೆಟ್ ಆಗದೆ ಧೋನಿ ಕ್ಯಾಪ್ಟನ್ಸಿಯಲ್ಲಿ ಟೀಮ್ ಇಲ್ದೇನೆ ಅದನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಾಲ್ ಮಾಡ್ತಾ ಇದಾರೆ. ಧೋನಿ ಒಳ್ಳೆ ಕ್ಯಾಪ್ಟನ್ ಅನ್ನೋದಕ್ಕಿಂತ ಒಳ್ಳೆ ಟೀಮ್ ಸಿಕ್ಕಿದ್ರಿಂದ ಧೋನಿ ಒಳ್ಳೆ ಕ್ಯಾಪ್ಟನ್ ಆಗಿದ್ದು ಅಂತ ಹೇಳಿ I C C ಟ್ರೋಫಿಗಳನ್ನ ಭಾರತಕ್ಕೆ ಗೆಲ್ಸ್ಕೊಟ್ಟಿದ್ ಧೋನಿ, ಅವರ ಕ್ಯಾಪ್ಟನ್ಸಿ ಬಗ್ಗೆ ಎರಡು ಮಾತಿಲ್ಲ. ಅದ್ಭುತವಾದ ಕ್ಯಾಪ್ಟನ್ ಜೊತೆಗೆ ಏನು ಡಿಸಿಷನ್ ತಗೊಳ್ಳುವಂತದ್ದು ಇದೆಲ್ಲದ್ರಲ್ಲೂ. ಆದ್ರೆ ಟ್ರೋಲ್ ಮಾಡೋರು ಒಂದಷ್ಟು ವಿಚಾರಗಳಲ್ಲಿ ಧೋನಿ ಸೋತ್ ಕೂಡಲೇ ಈ ರೀತಿ ಟ್ರೋಲ್ ಮಾಡ್ತಾರೆ. ಸೊ ಒಳ್ಳೆ ಟೀಮ್ ಇಲ್ಲ ಅಂದ್ರೆ ಧೋನಿ ಕ್ಯಾಪ್ಟನ್ಸಿ ಏನು ನಡೆಯಲ್ಲ ಅಂತ. ಬ್ಯಾಟಿಂಗ್ ಇಳಿದಂತ ಸಿ ಎಸ್ ಕೆ ಮತ್ತೆ ಎಂದಿನಂತೆ ತಮ್ಮ ಏನು ಕಳಪೆ ಬ್ಯಾಟಿಂಗ್ ಅನ್ನ ಮುಂದುವರಿಸ್ತು ಅಂತ ಹೇಳ್ಬೋದು. ಇಲ್ಲಿ ಶೇಖ್ ರಶೀದ್ ಹನ್ನೊಂದು ರನ್ ಹೊಡೆದ ಔಟ್ ಆದ್ರು ಹನ್ನೆರಡು ಬಾಲ್ಗಳಲ್ಲಿ. ಆಯುಷ್ ಮಾತ್ರೆ ಮೊದಲ ಪಂದ್ಯದಲ್ಲಿ ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು, ಆದ್ರೆ ಇಲ್ಲಿ ಮತ್ತೆ ಫೇಲ್ ಆದ್ರು. ಆದ್ರೆ ಒನ್ ಡೌನ್ ಬಂದಂತಹ ಸ್ಯಾಮ್ ಕರನ್ ಮಾತ್ರ ಕ್ರೀಸಿಗೆ ಕಚ್ಚಿ ನಿಂತ್ಕೊಂಡ್ರು. ಅವರು ಬ್ಯಾಟಿಂಗ್ ನಿರಂತರವಾಗಿ ರವೀಂದ್ರ ಜಡೇಜಾ ಔಟ್ ಆಗೋದ್ರು. ಡೆವಾಲ್ಡ್ ಬ್ರೆವಿಸ್ ಹಾಗೆ ಸ್ಯಾಮ್ ಕರನ್ ಅವರ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಏನು Chennai ಸೂಪರ್ ಕಿಂಗ್ಸ್ ನೂರೈವತ್ತು ರನ್ ಅನ್ನ ದಾಟೋದಿಕ್ಕೆ ಕಾರಣ ಆಯ್ತು. ಅದಾದ ನಂತರ ಎಂ ಎಸ್ ಧೋನಿ ಬಂದು ಹತ್ತೊಂಬತ್ತನೇ ಓವರ್ ಅಲ್ಲಿ ಹದಿನೆಂಟನೇ ಓವರ್ ಅಲ್ಲಿ ಬಂದ್ರು.
ನಾಲ್ಕು ಬಾಲ್ಗೆ ಹನ್ನೊಂದು ರನ್ ಹೊಡೆದು ಅವರ ಎಂದಿನ ಫೋರ್ ಸಿಕ್ಸ್ ಬಾರಿಸಿ ಯಜುವೇಂದ್ರ chahal ಅವ್ರಿಗೆ ಅವರ ಬೌಲಿಂಗ್ ಅಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗಿ ಹೋದ್ರು. ಅಲ್ಲಿಗೆ ಎಂಬತ್ತೆಂಟು ರನ್ ಗಳಿಸಿದಂತ ಸ್ಯಾಮ್ ಕರನ್ ಬ್ಯಾಟಿಂಗ್ ಇಂದಾಗಿ Chennai ಒನ್ ನೈಂಟಿ ಮಾಡ್ತು. ಆದ್ರೆ ಯಜುವೇಂದ್ರ chahal ಅವರ ಮ್ಯಾಜಿಕ್ ಇಂದಾಗಿ Chennai ಗೆ ಟೂ ಹಂಡ್ರೆಡ್ ಕ್ರಾಸ್ ಮಾಡಕ್ ಆಗ್ಲಿಲ್ಲ. ಓಪನಿಂಗ್ ಬ್ಯಾಟರ್ಗಳು ಫೇಲ್ ಆಗ್ತಾನೆ ಇದಾರೆ. ಮಿಡ್ಲ್ ಆರ್ಡರ್ ಕೂಡ ಕೈ ಕೊಟ್ಟಿತ್ತು. ಆದ್ರೆ ಸ್ಯಾಮ್ ಕರನ್ ಮಿಡ್ಲ್ ಆರ್ಡರ್ ಅಲ್ಲಿ ಬಂದು ಚೇತರಿಕೆಯನ್ನು ಕೊಟ್ಟರು. ಜೊತೆಗೆ ಡೆವಾಲ್ಡ್ ಬ್ರೆವಿಸ್ ಯಾವಾಗಿಂದ ಅವರು ಆ ಮುಂಬೈ ಟೀಮ್ ಅಂದ್ರೆ ಟೀಮ್ಗೆ ಸಿ ಎಸ್ ಕೆ ಗೆ ಎಂಟರ್ ಆಗಿದಾರೋ ಅವತ್ತಿಂದ ಕೂಡ ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಇದಾರೆ. ಮಿಡ್ಲ್ ಆರ್ಡರ್ ಅಲ್ಲಿ ಸಿ ಎಸ್ ಕೆ ಗೆ ಬಲ ತುಂಬ್ತಾ ಇದ್ದಾರೆ. ಹಾಗಾಗಿ ಈ ಒಂದು ದೀಪಕ್ ಕೂಡ ಮತ್ತೊಮ್ಮೆ ಫೇಲ್ ಆದ್ರು. ದೀಪಕ್ ಕೂಡ ಅವ್ರನ್ನ ಏನು ಡೊಮೆಸ್ಟಿಕ್ ಸೀಸನ್ ಅಲ್ಲಿ ಸಖತ್ತಾಗಿ ಆಡಿದ್ದಾರೆ ಅಂತ ತಗೊಂಡಿದ್ರು. ಆದ್ರೆ ಅದೇ ದೀಪಕ್ ಕೂಡ ಫೇಲ್ ಆದ್ರು. ಇಲ್ಲಿ ಬಹಳ ಪ್ರಮುಖವಾಗಿ ಮ್ಯಾಜಿಕ್ ಮಾಡಿದ್ದು ಅಂದ್ರೆ ಯಜುವೇಂದ್ರ chahal ಅವರ ಹ್ಯಾಟ್ರಿಕ್. ಹತ್ತೊಂಬತ್ತನೇ ಓವರ್ ಅಲ್ಲಿ ಬೌಲಿಂಗ್ ಬಂದ್ರು. ಒಂದ್ ಇಪ್ಪತ್ತ್ ಮೂವತ್ತು ರನ್ ಅನ್ನ ಎಕ್ಸ್ಟ್ರಾ ಕೊಡಬಹುದಾಗಿತ್ತು, ಅಂದ್ರೆ ತಗೋಬಹುದಾಗಿತ್ತು ಸಿ ಎಸ್ ಕೆ. ಅದು ಚಾಲೆಂಜಿಂಗ್ ಆಗಿರ್ತಾ ಇದ್ದು ಪಂ ಆಗಿರ್ತಾ ಇತ್ತು ಪಂಜಾಬ್ಗೆ. ಆದ್ರೆ ಅದನ್ನ ಕಟ್ ಮಾಡಿದ್ರು. ಧೋನಿ ಅವ್ರನ್ನ ಎರಡನೇ ಬಾಲ್ ಅಲ್ಲಿ ಔಟ್ ಮಾಡ್ತಾರೆ. ಹಾಗೆ ನಾಲ್ಕನೇ ಬಾಲ್ ಅಲ್ಲಿ ಔಟ್ ಆಗೋ ಔಟ್ ಆಗಿ ಹೋಗ್ತಾರೆ ಮತ್ತೊಬ್ರು. ಹಾಗೇನೆ ದೀಪಕ್ ಹೂಡಾನೆ ಔಟ್ ಆಗ್ತಾರೆ. ಐದನೇ ಬಾಲ್ಗೆ ಔಟ್ ಆಗುವಂತದ್ದು ಆ ಅನ್ಶುಲ್ ಕಾಂಬೋಜ್. ಆರನೇ ಬಾಲ್ಗೆ ನೂರ್ ಅಹಮದ್ ಔಟ್ ಆಗ್ತಾರೆ. ಹ್ಯಾಟ್ರಿಕ್ ವಿಕೆಟ್ ಅನ್ನ ತಗೋತಾರೆ. ಈ I P L ಇತಿಹಾಸದಲ್ಲಿ ಇಪ್ಪತ್ತೆರಡು ಹ್ಯಾಟ್ರಿಕ್ ಆಗಿದೆ. ಸೊ ಯಜುವೇಂದ್ರ chahal ಮತ್ತೊಂದು ಹ್ಯಾಟ್ರಿಕ್ ಅನ್ನ ಇಲ್ಲಿ ತಗೊಳ್ಳುವಂತದ್ದು ಬಹಳ ಕ್ರೂಷಿಯಲ್ ಆಗಿ ಆ ಮೂಮೆಂಟ್ ಅಲ್ಲಿ ಹತ್ತೊಂಬತ್ತು ಇಪ್ಪತ್ತನೇ ಓವರ್ ಅಲ್ಲಿ ರನ್ ಅನ್ನ ಕಂಟ್ರೋಲ್ ಮಾಡಿ, ಅಲ್ಲೂ ಕೂಡ ಶಿವಮ್ ದುಬೆ ಕೊನೆವರೆಗೂ ಇರ್ತಾರೆ, ಅವರು ಕೂಡ ಔಟ್ ಆಗಿ ಹೋಗ್ತಾರೆ. ಹಾಗಾಗಿ ನೂರ ತೊಂಬತ್ತು ರನ್ಗೆ Chennai ಸೀಮಿತ ಆಗುತ್ತೆ. ಇನ್ನೂರು ರನ್ ಕ್ರಾಸ್ ಮಾಡ್ಬೋದಾಗಿತ್ತು ಅಂದ್ರೆ ಅದನ್ನ ಚೇಸ್ ಮಾಡೋಕೆ ಬಂದಂತಹ ಪಂಜಾಬ್ ಕಿಂಗ್ಸ್ ಎಂದಿನಂತೆ ಪ್ರಿಯಾಂಶ್ ಆರ್ಯ ಭರ್ಜರಿ ಬ್ಯಾಟಿಂಗ್ ಅನ್ನು ಶುರು ಮಾಡ್ತಾರೆ. ಪ್ರಭ್ ಸಿಮ್ರನ್ ಸಿಂಗ್ ಹಾಗೆ ಪ್ರಿಯಾಂಶ್ ಆರ್ಯ. ಪ್ರಿಯಾಂಶ್ ಆರ್ಯ ಇಪ್ಪತ್ತ್ ಮೂರಕ್ಕೆ ಔಟ್ ಆಗೋದ್ರೆ ಪ್ರಭ್ ಸಿಮ್ರನ್ ಫಿಫ್ಟಿ ಹೊಡಿತಾರೆ. ಸೊ ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಆಮೇಲೆ ಬಂದಂತ Shreyas iyyer, ಪ್ರಿಯಾಂಶ್ ಆರ್ಯ ಔಟ್ ಆದ ನಂತರ Shreyas iyyer ಬಂದ್ರೆ ಅವರು ತಮ್ಮ ಏನು ಎಂದಿನ ಬ್ಯಾಟಿಂಗ್ ಭರ್ಜರಿ ಬ್ಯಾಟಿಂಗ್ ಆಡ್ತಾರೆ. ಎಪ್ಪತ್ತೆರಡು ರನ್ ಅನ್ನ ಗಳಿಸ್ತಾರೆ ನಲವತ್ತೊಂದು ಬಾಲ್ಗಳಲ್ಲಿ. ಅಷ್ಟೊತ್ತಿಗಾಗ್ಲೇ ಇನ್ನೇನು ಏನು ಪಂಜಾಬ್ ಕಿಂಗ್ಸ್ ಗೆಲುವಿನ ಹೊಸ್ತಿಲಿಗೆ ಬಂದಿರುತ್ತೆ. ಬೌಲಿಂಗ್ ಅಂತ ಇಫೆಕ್ಟಿವ್ ಅನ್ಸೋದಿಲ್ಲ. ಮತೀಶಾ ಪತಿರಾಣ ಕೊನೆಯಲ್ಲಿ ವಿಕೆಟ್ ಗಳನ್ನು ತಗೋತಾರೆ. ಆದ್ರೆ ಶಶಾಂಕ್ ಸಿಂಗ್ ಹಾಗೆ Shreyas iyyer ಬ್ಯಾಟಿಂಗ್ ತುಂಬಾ ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬರುತ್ತೆ. ಹಾಗಾಗಿ ಆ ಪಂಜಾಬ್ ಕಿಂಗ್ಸ್ ಗೆಲುವಿಗೆ ಹತ್ರ ಬಂದ್ಬಿಡುತ್ತೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಪಂಜಾಬ್ ಕಿಂಗ್ಸ್ ಇಂದ ಗೆಲುವನ್ನು ಕಸಿಯೋದಕ್ಕಾಗಲ್ಲ. ಖಲೀಲ್ ಅಹಮದ್ ಎರಡು ವಿಕೆಟ್ ಅಂತ ತಗೋತಾರೆ, ಮತೀಶಾ ಪತಿರಾಣ ಎರಡು ವಿಕೆಟ್ ಅಂತ ತಗೋತಾರೆ. ಆದ್ರೆ ಇದು ಯಾವುದೇ ರೀತಿಯ ಚೇಂಜ್ ಅನ್ನ ಮಾಡಲ್ಲ ರಿಸಲ್ಟ್ ಅಲ್ಲಿ. ಅಂತಿಮವಾಗಿ Chennai ತನ್ನ ಏನು ಈ ಎರಡ್ ಸಾವಿರದ ಇಪ್ಪತ್ತೈದರ ಆ ಸೀಸನ್ ನಲ್ಲಿ ಮೊದಲ ಪನ್ ಮೊದಲ ತಂಡ ಆಗಿ ಹೊರಗಡೆ ಬೀಳುತ್ತೆ. ಪ್ಲೇ ಆಫ್ ಹೋಗ್ದೇನೆ ಲೀಗ್ ಹಂತದಲ್ಲೇ ಹೊರಗಡೆ ಬಿದ್ದಂತ ಮೊದಲ ಪಂದ್ಯ ಆಗುತ್ತೆ. ಇದು rcb ಫ್ಯಾನ್ಸ್ಗೆ ಬೇಜಾರಾಗಿದೆ. ಯಾಕಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಸಿ ಎಸ್ ಕೆ ನ ಸೋಲ್ಸಿ rcb ಏನು ಪ್ಲೇ ಆಫ್ ಹೋಗಿತ್ತು. ಅದೊಂಥರ ಮಜಾ ಇರುತ್ತೆ. ನಮ್ಮ ಆರ್ಚ್ ರೈವಲ್ ಏನ್ರ ಇದ್ರೆ ಅವ್ರನ್ನ ಸೋಲ್ಸಿ ಪ್ಲೇ ಆಫ್ ಹೋಗೋದು ಅದೊಂಥರ ಫೈನಲ್ ತರ ಮಜಾ ಕೊಡುತ್ತೆ. ಚಿನ್ನಸ್ವಾಮಿಗೆ ನಾಳೆ ನಾಡ್ದು ಬರ್ತಾ ಇದ್ರು, ಸೊ ಅವ್ರನ್ನ ಸೋಲ್ಸೋಣ ಅಂತ rcb ಅವ್ರು ಅನ್ಕೊಂಡಿದ್ರು. ಈ ಮ್ಯಾಚ್ ಗೆದ್ದಿದ್ರೆ ನೆಕ್ಸ್ಟ್ ಮ್ಯಾಚಿಗೆ ಅವರು ಕಾಂಪಿಟೇಟಿವ್ ಆಗಿ ಆಡ್ತಾ ಇದ್ರು. ನೆಕ್ಸ್ಟ್ ಮ್ಯಾಚ್ ಇನ್ನೇನು ಅವರು ಅಷ್ಟು ಕಾಂಪಿಟೇಟಿವ್ ಆಗಿ ಆಡ್ತಾರೋ ಇಲ್ವೋ, ಯಾಕಂದ್ರೆ ಇನ್ನೇನ್ ಪ್ಲೇ ಆಫ್ ಹೋಗೋದೇನು ಇಲ್ಲ ಅಂತ ಹೇಳಿ ಕೂಲ್ ಆಗಿ ಆಡ್ತಾರೆ. ಸೊ rcb ಗೆ ಮ್ಯಾಚ್ ಮಜಾ ಬರಲ್ಲ ಆಡೋದಿಕ್ಕೆ. ಇವ್ರನ್ನ ಸೋಲ್ಸಿ ನಾವು ಫೈನಲ್ ಗೆ ಅಂದ್ರೆ ಪ್ಲೇ ಆಫ್ ಎಂಟ್ರಿ ಕೊಟ್ಟಿದ್ರೆ ಟೇಬಲ್ ಟಾಪರ್ ಆಗಿನೇ, ಈಗಲೂ ಟೇಬಲ್ ಟಾಪರ್ ಆಗಿದೀವಿ, ಎಂಟ್ರಿ ಕೊಟ್ರೆ ಸಖತ್ತಾಗಿರ್ತಾ ಇತ್ತು ಅಂತ ಫ್ಯಾನ್ಸ್ ಅನ್ಕೋತಾ ಇದ್ದಾರೆ. ಇನ್ನು ಮ್ಯಾಚ್ ನಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಒನ್ಸ್ ಅಗೇನ್ ಇಲ್ಲಿ ಶ್ರೇಯಸ್ ಅಯ್ಯರ್ ಅವರ ಬ್ಯಾಟಿಂಗ್ ಬಹಳ ಪ್ರಮುಖವಾಗಿತ್ತು. ಇದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಕೊನೆಯಲ್ಲಿ ಪಂಜಾಬ್ ಕಿಂಗ್ಸ್ ನೋಡಿದ್ರೆ ಶಶಾಂಕ್ ಸಿಂಗ್ ಬಿಟ್ರೆ, ಪ್ರಭ್ ಸಿಮ್ರನ್ ಸಿಂಗ್ ಬಿಟ್ರೆ ಉಳಿದ ಲೋವರ್ ಡೌನ್ the order ಏನಿದೆ, ಜೋಶ್ ಇಂಗ್ಲಿಷ್ ಆಗ್ಲಿ ಈ ಏನು ಅಷ್ಟು ಅದ್ಭುತವಾಗಿ ಬ್ಯಾಟ್ ಮಾಡೋದು ಕಾಣಿಸೋದಿಲ್ಲ. ಶಶಾಂಕ್ ಶೆಡ್ಗೆ ಇವರು ಕೂಡ ಅದ್ಭುತವಾಗಿ ಬ್ಯಾಟ್ ಮಾಡೋದು ಕಾಣಿಸೋದಿಲ್ಲ. ಈ ಒಂದು ಏನು ಶ್ರೇಯಸ್ ಅಯ್ಯರ್ ಅವರ ಇನ್ನಿಂಗ್ಸ್ ಇತ್ತಲ್ಲ, ಇದು ತುಂಬಾ ಕ್ರೂಷಿಯಲ್ ಆದಂತ ಇನ್ನಿಂಗ್ಸ್. ಇವರು ಪ್ರಭ್ ಸಿಮ್ರನ್ ಹಾಗೇನೆ ಶಶಾಂಕ್ ಸಿಂಗ್ ಜೊತೆಗೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ನ ಶ್ರೇಯಸ್ ಅಯ್ಯರ್ ಬಿಲ್ಡ್ ಮಾಡ್ತಾರೆ. ಈ ಪಾರ್ಟ್ನರ್ಶಿಪ್ ಪಂಜಾಬ್ ಕಿಂಗ್ಸ್ ಗೆಲುವಿಗೆ ಕಾರಣ ಆಗುತ್ತೆ. ಯಾಕೆಂದ್ರೆ ಒನ್ ನೈಂಟಿ ಸ್ಕೋರ್ ಮಾಡಿದ್ರು Chennai. Chennai one seventy one eighty ಹೋಗೋದೇ ದೊಡ್ಡ ವಿಷಯ. ಸೊ ಅಷ್ಟು ಸ್ಕೋರ್ ಮಾಡಿದಂತ Chennai ಅದನ್ನ ಡಿಫೆಂಡ್ ಮಾಡ್ಕೋಬಹುದು. ಯಾಕೆಂದ್ರೆ ಖಲೀಲ್ ಅಹಮದ್ ಇದ್ದಾರೆ, ನೂರ್ ಅಹಮದ್ ಇದ್ದಾರೆ, ಹಾಗೇನೆ ಆ ಮತೀಶಾ ಪತಿರಾಣ ಇದ್ದಾರೆ, ಎಂ ಎಸ್ ಧೋನಿ ಇವ್ರ ಹಿಂದೆ ನಿಂತು ಇದನ್ನ ಡಿಫೆಂಡ್ ಮಾಡ್ತಾರೆ ಅಂತ ಅನ್ಸಿತ್ತು. ಆದ್ರೆ ಅದೇ ಪಂದ್ಯ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಕೊನೆಯ ಓವರ್ ವರ್ಗೂ ಬಂತು. ಹಾಗಾಗಿನೇ ಕ್ರೂಷಿಯಲ್ ಅನ್ಸಿದ್ದೆ. ಯಾಕೆಂದ್ರೆ ಶ್ರೇಯಸ್ ಅಯ್ಯರ್ ಅವರ ಇನ್ನಿಂಗ್ಸ್ ಅವರು ಪಂಜಾಬ್ಗೆ ಒಂಥರ ಆ ದೊಡ್ಡ ಶಕ್ತಿಯನ್ನ ತುಂಬಿಟ್ಟು ಔಟ್ ಆಗಿ ಹೋಗ್ತಾರೆ. ಸೊ ಹಾಗಾಗಿ ಅಷ್ಟೊತ್ತಿಗಾಗ್ಲೇ ಪಂಜಾಬ್ಗೆ ಗೆಲುವಿಗೆ ಹತ್ರ ಆಗಿರುತ್ತೆ. ಅದೇ ಶ್ರೇಯಸ್ ಅಯ್ಯರ್ ಅವರ ಇನ್ನಿಂಗ್ಸ್ ಇಂದಾಗಿ ಗೆಲುವಿಗೆ ಹತ್ರ ಆಗಿರುತ್ತೆ ಪಂಜಾಬ್. ಇದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಎಡವಟ್ಟಾಗಿದ್ದು ಇಲ್ಲಿ ಯಾರಿಗೆ? Chennai ಸೂಪರ್ ಕಿಂಗ್ಸ್ಗೆ ಎಡವಟ್ಟಾಗಿದ್ದೆ ಇಲ್ಲಿ ಶ್ರೇಯಸ್ ಅಯ್ಯರ್ ಅವರ ಎಪ್ಪತ್ತೆರಡು ರನ್ ಇನ್ನಿಂಗ್ಸ್ ಅಲ್ಲಿ. ಸೋಷಿಯಲ್ ಸುದ್ದಿ ನೋಡೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಾರಿ ಸುದ್ದಿ ಆಗ್ತಾ ಇರುವಂತದ್ದು ಯುಜ್ವೇಂದ್ರ chahal ಅವರ ಹ್ಯಾಟ್ರಿಕ್. ಹ್ಯಾಟ್ರಿಕ್ ಅನ್ನ ಬಾರಿಸಿದ ನಂತರ ಹ್ಯಾಟ್ರಿಕ್ ಏನು ವಿಕೆಟ್ ತಗೊಂಡ ನಂತರ ಒಂದ್ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅವ್ರು ಒಂಥರ ಕೂತ್ಕೊಂಡು ಸೆಲೆಬ್ರೇಷನ್ ಮಾಡ್ತಾರೆ. ಆ ಸೆಲೆಬ್ರೇಷನ್ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಆಮೇಲೆ ಯುಜ್ವೇಂದ್ರ chahal ಯಾಕೆ ಹದಿನೆಂಟು ಕೋಟಿ ಕೊಟ್ಟು ತಗೊಂಡ್ರು ವರ್ತು ಅನ್ನೋ ರೀತಿ ಫ್ಯಾನ್ಸ್ ಮಾತಾಡ್ತಾ ಇದಾರೆ. ಇನ್ನೊಂದು ಕೂಡ ಶ್ರೇಯಸ್ ಅಯ್ಯರ್ ಮಾತ್ರ ಈ ಬಾರಿ ಹೈಯೆಸ್ಟ್ ಏನು ಬಿಡ್ ಆದ್ರಲ್ಲ, ಮೂವತ್ ಕೋಟಿ, ಇಪ್ಪತ್ತಾರು ಕೋಟಿ, ಇಪ್ಪತ್ನಾಲ್ಕೂವರೆ ಕೋಟಿ ಇಷ್ಟಕ್ಕೆಲ್ಲ ಬಿಡ್ಡಾದ್ರು ವೆಂಕಟೇಶ್ ಅಯ್ಯರ್, ರಿಷಬ್ ಪಂತ್ ಎಲ್ಲ. ಆದ್ರೆ ಇಪ್ಪತ್ತಾರೂವರೆ ಕೋಟಿ, ಇಪ್ಪತ್ತಾರು ಕೋಟಿ ಎಪ್ಪತ್ತೈದು ಲಕ್ಷನೋ ಅಷ್ಟಕ್ಕೆ ಬಿಡ್ಡಾಗಿ ಅದಕ್ಕೆ ವರ್ತ್ ಅನ್ಸ್ತಾ ಇರೋದು ಶ್ರೇಯಸ್ ಅಯ್ಯರ್ ಮಾತ್ರ. ಅಂದ್ರೆ ಹೈಯೆಸ್ಟ್ ಎಪ್ಪತ್ ಎಪ್ಪತ್ ಅಂದ್ರೆ ಇಪ್ಪತ್ತು ಕೋಟಿ ಮೇಲ್ ಬಿಡ್ಡಾದವರಲ್ಲಿ ಯಾರು ವರ್ತ್ ಅಂತ ಅನಿಸ್ತಾ ಇದಾರೆ ಅಂದ್ರೆ ಅದು ಶ್ರೇಯಸ್ ಅಯ್ಯರ್ ಮಾತ್ರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಹೇಳ್ತಾ ಇದಾರೆ. ಜೊತೆಗೆ ಧೋನಿ ಕ್ಯಾಪ್ಟನ್ ಆಗಿ ಒಳ್ಳೆ ಟೀಮ್ ಇದ್ರೆ ಮಾತ್ರ ಧೋನಿ ಒಳ್ಳೆ ಕ್ಯಾಪ್ಟನ್, ಒಳ್ಳೆ ಟೀಮ್ ಇಲ್ಲ ಅಂದ್ರೆ ಧೋನಿ ಒಳ್ಳೆ ಕ್ಯಾಪ್ಟನ್ ಅಲ್ಲ ಅಂತ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ನಡೀತಾ ಇದಾವೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾರ ಸುದ್ದಿ. ಇನ್ನ R C B match ಕಾಯ್ತಾ ಇದಾರೆ ಫ್ಯಾನ್ಸ್ ಎಲ್ಲ. ಒಂದು ದೊಡ್ಡ ಗ್ಯಾಪ್ ಆಯ್ತು. ಮೂರನೇ ತಾರೀಕು ಸಿ ಎಸ್ ಕೆ ಬೆಂಗಳೂರಿಗೆ ಬರ್ತಾ ಇದೆ. ಬೆಂಗಳೂರಲ್ಲಿ ಸಿ ಎಸ್ ಕೆ ನ ಖಂಡಿತ ಸೋಲಿಸ್ತೀವಿ, ಹಾಗಾಗಿ ಯಾವುದೇ ರೀತಿ ಏನು ದೊಡ್ಡ ಜೋಶ್ ಏನು ಫ್ಯಾನ್ಸ್ ಅಲ್ಲಿ ಕಾಣಿಸ್ತಾ ಇಲ್ಲ. ಆದ್ರೆ ಸಿ ಎಸ್ ಕೆ ಮೇಲೆ ಮ್ಯಾಚ್ ಅಂದ್ರೆ ಅವರು ಕೂಡ ನಮ್ಗೆ ಫೈಟ್ ಕೊಟ್ಟು ಆಡ್ತಾರೆ. ಸೊ R C B ಮೇಲೆ ಸೋಲ್ಬಾರ್ದು ಅಂತ ಫ್ಯಾನ್ಸ್ ಇರುತ್ತೆ. ಆ ಕಾರಣಕ್ಕೆ ಒಂಥರ ಪ್ರೆಷರ್ ಅಲ್ಲಂತೂ R C B ಇರಬಾರ್ದು. ಈಗಾಗ್ಲೇ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಏಳು ಮ್ಯಾಚ್ ಗೆದ್ದು ಹದಿನಾಲ್ಕು ಪಾಯಿಂಟ್ ಇರುವಂತ, ಇನ್ನೇನು ಒಂದ್ ಗೆದ್ರೆ ಹದಿನಾರು, ಸೊ ಕ್ವಾಲಿಫೈ ಆಗುವಂತ R C B cool ಆಗಿ ಆಡಿ ಸಿ ಎಸ್ ಕೆ ನ ಸೋಲ್ಸ್ಬೇಕು ಅಂತ ಫ್ಯಾನ್ಸ್ ಕಾಯ್ತಾ ಇದಾರೆ. ಇದು ಇನ್ನೆರಡು ದಿನದಲ್ಲಿ ಬರುವಂತ ಮ್ಯಾಚ್. ಇದು ನಮ್ಗನ್ಸಿದ್ದು, ನಿಮ್ಗೇನ್ ಅನ್ಸುತ್ತೆ I P L ನ ಅಪ್ಡೇಟ್ಸ್ ಗಳ ಬಗ್ಗೆ, ಹೈಲೈಟ್ಸ್ ಬಗ್ಗೆ ನೀವು ಕೂಡ ಕಮೆಂಟ್ ಮಾಡಿ. ನೋಡ್ತಾ ಇರಿ Oneindia Kannada.